ನಮಸ್ಕಾರ, ನನ್ನ ಹೆಸರು ಅಜ್ಮತುಲ್ಲಾ ಶರೀಫ್. ಶ್ರೀ ಹೇಮಚಂದ್ರ ಸರ್ ನನಗೆ ಮುಂದಿನ ಕೊಂಡಿಗೆ ನೇಮಕ ಮಾಡಿದ್ದಾರೆ. ಇದು 41ನೇ ಕೊಂಡಿ. ಸೊ ನಾನು ವಾಚನ ಮಾಡ್ತಿರೋ ಪದ್ಯದ ಹೆಸರು ಏನ್ ದೊಡ್ಡೋರು ಏನ್ ಚಿಕ್ಕೋರು. ಇದು ಒಂದು ಸ್ನೇಹಿತನ ಜೊತೆ ಮಾತಾಡುವಾಗ ಎಲ್ಲ ದೊಡ್ಡೋರು ಹೇಳಬೇಕು ಅಂತ ಹೇಳಿದಾಗ ಬರೆದಿದ್ದ ಒಂದು ಪದ್ಯ. ಏನ್ ದೊಡ್ಡೋರು ಏನ್ ಚಿಕ್ಕೋರು, ಕಾಲ ಮುಗಿದ ಮೇಲೆಲ್ಲ ಸೇರೋದು ಒಂದೇ ಊರು. ದಾರಿ ಉದ್ದ ಬಾಳ ಬಂಡಿ ಬಳ್ಕೊಂಡ್ ಮಾಡ್ಬೇಕು ಶಾಹಿ ಶೋರು. ಅಲ್ಲೋ ಇಲ್ಲೋ ಬಂದ್ ಹೋಗೋ ಹುಚ್ಚರ ಕೂಡ ಯಾಕ್ ತಕರಾರು. ಕಟ್ಟಿಗೆ ಮ್ಯಾಲೆ ನಿದ್ದೆ ಮಾಡು, ತಟ್ಟೆಗ್ ಹಾಕು ಅನ್ನ ಸಾರು. ನಿದ್ದೆ ಇಲ್ಲ ಮಹಡಿ ಮಂದಿಗ್ ಆದ್ರೂ ಜೋರು ಕಾರು ಬಾರು. ಏನ್ ದೊಡ್ಡೋರು ಏನ್ ಚಿಕ್ಕೋರು, ಕಾಲ ಮುಗಿದ್ಮೇಲೆ ಎಲ್ಲ ಸೇರೋದು ಒಂದೇ ಊರು. ನೆತ್ತಿಗ್ ಯಾಕೆ ಹತ್ತಿ ವಿಷಯ, ಹತ್ಕೊಂಡ್ ಯಾಕೆ ಉರ್ಕೋಬೇಕು. ಮೂತಿ ಮಾಸ್ಕೊಂಡ್ ಇದ್ರೇನಂತೆ ಮತಿ ಸರಿ ನೋಡ್ಕೊಬೇಕು. ಚಪ್ಲಿ ನೋಡೋ ನೆಂಟ್ರ ಮನೆಗೆ ಜಾರ್ಕೊಂಡ್ ಯಾಕೆ ಹೋಗಬೇಕು. ಅಮಲು ಬರ್ಸೋ ಕೂಸಿನೊಡನೆ ಕೋಪ ಯಾಕೆ ಮಾಡ್ಕೋಬೇಕು. ಬಂದಂಗಿದ್ದು ಇದ್ದಂಗ್ ಬದುಕಿ ಹೋಗೋ ಮೊದಲು ಕರ್ಣನ್ ಹಾಗೆ ಮೆರೆಯಬೇಕು. ಏನ್ ದೊಡ್ಡೋರು ಏನ್ ಚಿಕ್ಕೋರು, ಕಾಲ ಮುಗಿದ್ಮೇಲೆಲ್ಲ ಸೇರೋದು ಒಂದೇ ಊರು. ರೊಕ್ಕ ಇದ್ದು ಸೊಕ್ಕ ತೋರ್ಸಿ ತೋರ್ಸಿ ಚಿಕ್ಕವನ್ ಯಾಕೆ ಆಗಬೇಕು. ಸ್ವಲ್ಪ ಸಲಿಗೆ ಸಾಲ ಪಡೆದು ಪ್ರೀತಿ ಬಡ್ಡಿ ನೀಡಬೇಕು. ಕುಂಟ್ಕೊಂಡ್ ಹೋಗೋ ನಾಯಿ ಲೇಸು, ನಿದ್ದೆ ಮಾಡೋ ಆನೆ ಯಾರಿಗ್ ಬೇಕು. ಕೋಣೆ ಬೆಳಗೋ ದೀಪ ಉರ್ಸು, ಮನಿ ಸುಟ್ಟೋ ಬೆಂಕಿ ಯಾರಿಗ್ ಬೇಕು. ಏನ್ ದೊಡ್ಡೋರು ಏನ್ ಚಿಕ್ಕೋರು, ಕಾಲ ಮುಗಿದ್ಮೇಲೆಲ್ಲ ಸೇರೋದು ಒಂದೇ ಊರು. ಅಣ್ಣನ್ನು ತಮ್ಮ ಅನ್ನು ಕರೆಯೋ ಅಕ್ರೆ ಉಕ್ಕಬೇಕು. ಮೌನ ತಾಳು ಮಾತೇ ಆಡು, ಸೀದಾ ಮನಸ್ಸಿಗೆ ನಾಟಬೇಕು. ಖುಷಿ ಇದ್ದಾಗ ಖರ್ಚು ಮಾಡು, ಜೋಬಿಗ್ ಬೀಗ ಯಾಕೆ ಬೇಕು. ನೋವಿದ್ದಾಗ ನುಂಗ್ಕೊಂಡ್ ನಕ್ಕು, ನೆರೆಯೋರ್ಗ್ ನಾರಾಜ್ ಯಾಕೆ ಮಾಡಬೇಕು. ಬಾಳಲ್ ಬೇರೆಯವ್ರಿಗೆ ಬೆಳಕಾಗಬೇಕು, ಕತ್ಲಲ್ ಕಿತ್ತಾಡೋದು ಯಾರಿಗ್ ಬೇಕು. ಏನ್ ದೊಡ್ಡೋರು ಏನ್ ಚಿಕ್ಕೋರು, ಕಾಲ ಮುಗಿದ್ಮೇಲೆಲ್ಲ ಸೇರೋದು ಒಂದೇ ಊರು. ಕೈ ಬೆರಳು ಕಾಣೋದಿಲ್ಲ, ಉಳಿಯೋದು ಒಂದೇ ಬೂದಿ ಚೂರು. ಗೋರಿಯೊಳಗೆ ಕಿಟಕಿ ಇಲ್ಲ, ದೇಹದ ಮೇಲೆ ಮಣ್ಣಿನ ಸೂರು. ಕೊನೆವರ್ಗ್ ಕಾಡೋ ಕತ್ಲಲ್ ಕಣ್ಮುಚ್ಕೊಂಡು ನಿದ್ದೆ ಮಾಡು. ಬಂದು ಹೋಗೋ ಕಾಲ ಅನ್ನೋ ಮಾಯದ್ನೊಡನೆ ಜೀವನ ಮಾಡು. ನಕ್ಕು ನಗಿಸು ಕಣ್ಣು ಒರೆಸು, ಸಾಯೋವರೆಗೂ ಕರ್ಮ ಮಾಡು. ಏನ್ ದೊಡ್ಡೋರು ಏನ್ ಚಿಕ್ಕೋರು, ಕಾಲ ಮುಗಿದ್ಮೇಲೆಲ್ಲ ಸೇರೋದು ಒಂದೇ ಊರು.